100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತೇಳಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು. ಆದ್ರೆ ಇಲ್ಲೊಬ್ಬ ಅಮಾಯಕ ಹೆಂಡತಿ ಕಾಣೆಯಾಗಿದ್ದಾಳೆ ಎಂದು ದೂರು ಕೊಡಲು ಹೋಗಿದ್ದ. ದೂರು ಕೊಡಲು ಹೋಗಿದ್ದ ಗಂಡನನ್ನೇ ನೀನೇ ಕೊಲೆ ಮಾಡಿದ್ಯಾ ಅಂದಿದ್ರು ಪೊಲೀಸರು. ಕೊಲೆ ಆರೋಪದಡಿ ಜೈಲಿಗೂ ಕೂಡ ಕಳಿಸಿದ್ರು. ನಾನು ಕೊಲೆ ಮಾಡಿಲ್ಲ ಸರ್, ನನ್ನ ಬಿಟ್ಬಿಡಿ ಅಂತ ಎಷ್ಟು ಹೇಳಿದ್ರು ಕೇಳದೆ ಚಿತ್ರ ಹಿಂಸೆ ಕೊಟ್ಟು ಒಪ್ಪಿಸಿದ್ರು. 2 ವರ್ಷಗಳ ಕಾಲ ಗಂಡ ಸುರೇಶ್ ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ದ. ಅದಾದ ಕೆಲ ತಿಂಗಳ ಬಳಿಕ ಸತ್ತ ಹೆಂಡತಿ ಮತ್ತೆ ಎದ್ದು ಬಂದಿದ್ಲು. ಯಾವ ಸಸ್ಪೆನ್ಸ್ ಥ್ರಿಲ್ಲರ್ಗೂ ಕಡಿಮೆ ಇರೋದಿಲ್ಲ ಪೊಲೀಸರು ಬರೆದಂತಹ ಚಾರ್ಜ್ ಶೀಟ್. ಏನಿದು ಮಲ್ಲಿಗೆ ಮರ್ಡರ್ ಮಿಸ್ಟ್ರಿ ಅಂತೀರಾ? ಈ ಸ್ಟೋರಿ ನೋಡಿ.
100 ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ದರೂ ಪರವಾಗಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿ. ಆದ್ರೆ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದಲ್ಲಿ ನಡೆದಂತಹ ಘಟನೆಯೊಂದು ಈ ಮಾತಿಗೆ ವಿರುದ್ಧವಾಗಿದೆ. ಬೆಟ್ಟದಪುರ ನಿವಾಸಿ ಸುರೇಶ್ 16 ವರ್ಷಗಳಿಂದ ತನ್ನ ಪತ್ನಿ ಮಲ್ಲಿಗೆ ಮತ್ತು ಇಬ್ಬರು ಮಕ್ಕಳೊಂದಿಗೆ ಜೀವನ ಸಾಗಿಸ್ತಾ ಇದ್ದ. ಆದ್ರೆ ಒಂದು ದಿನ ಇದ್ದಕ್ಕಿದ್ದಂತೆ ಪತ್ನಿ ಮಲ್ಲಿಗೆ ಕಾಣೆಯಾಗ್ತಾಳೆ. ಆತಂಕಗೊಂಡ ಸುರೇಶ್ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡಲು ಹೋಗ್ತಾನೆ. ಆದರೆ ಅಲ್ಲಿನ ಪೊಲೀಸರು ಹುಡುಕಿ ಕೊಡ್ತೀವಿ ಅಂತ ಹೇಳಿ ದೂರನ್ನ ಸ್ವೀಕರಿಸದೆ ಅವನನ್ನ ಹಿಂತಿರುಗಿಸ್ತಾರೆ.
ಅವಳೇ ಮನೆ ಬಿಟ್ಟು ಮಕ್ಕಳಿಗೇನೆ ಹೆತ್ತ ಮಕ್ಕಳಿಗೆ ಸುಳ್ಳು ಹೇಳಿ 3 ದಿನದಲ್ಲಿ ಬರ್ತೀನಿ ಅಂತ ಹೇಳಿ ಹೋದವಳು ನಾಪತ್ತೆನೇ ಆದಳು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಆಗ ಒಂದು ವಾರ ಗಂಟ ನೋಡಿದ್ವು. ಅವಳು ಫೋನ್ ಮಾಡಿದ್ಲು.
ಹ್ಮ್
ಫೋನ್ ಮಾಡೋತ್ತಿಗೆ ಎಲ್ಲರೂ ಮಾತಾಡಿದ್ರು, ಮಕ್ಕಳು ಮಾತಾಡಿದ್ರು, ತಾಯಿ ಮಾತಾಡಿದ್ರು, ಕರೆದ್ರು, ಅವಳನ್ನ ಕರೆದ್ರು, ಬಂದ್ಬಿಡು, ಇದು ಸಹ ದೊಡ್ಡದಾಯ್ತದೆ, ಈಗೆಲ್ಲ ಮಾಡೋದು ತಪ್ಪು, ಮಕ್ಕಳಿದೆ, ತಾಯಿ ಇದೆ, ಮನೆ ಇದೆ, ನೀನು ಮಾಡ್ತಿರೋ ಕೆಲಸ ತಪ್ಪಾಯ್ತದೆ, ಮತ್ತು ಲಾಸ್ಟಿಗೆ ದೊಡ್ಡದೇ ಆಗ್ಬೋದು, ಏನು ಬೇಕಾದ್ರೆ ಆಗ್ಬೋದು, ಮತ್ತು ಏನಾದ್ರು ಆದರೆ ನನ್ನ ದೂರಬೇಡಿ ಅಂತೆಲ್ಲ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಅದು ಏನೇ ನಡೀಲಿ, ಯಾವ ಪೊಲೀಸೇ ಬರಲಿ, ಅದು ಯಾರೇ ಬರಲಿ, ನಾನೇ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ ಅಂತೆಲ್ಲ ಸವಾಲು ಗಿವಾಲೆಲ್ಲ ಹಾಕಿದ್ರು ಅವರು.
ಹ್ಮ್ ಹ್ಮ್
ಓಡಿ ಹೋದವಳು. ಆಗ ನಾವು ಕಂಪ್ಲೇಂಟ್ ಮಾಡ್ದೋ, ಕೂಡಿಗೆ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲರೂ ಹೋಗಿದ್ದು, ನಮ್ಮ ಫ್ಯಾಮಿಲಿ ಪೂರ್ತಿ ಹೋಗಿದ್ವಿ, ಮಕ್ಕಳು ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಗ ಅಲ್ಲಿ ರವಿ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ರಿಸೀವ್ ಮಾಡಿದ್ರು.
ಹ್ಮ್
ಅವ್ರು ಏನು ಮಾಡಿದ್ರು, ನಂಬರ್ನ ಕೊಡು ಅವನದು, ನಾ ಟೇಸ್ಟ್ ಮಾಡಿ ಹಿಡಿಯೋಣ ಅಂತ ಹೇಳಿದ್ರು.
ಹ್ಮ್.
ಆಗ ಅವ್ನ ನಂಬರ್ ನಾವು ಕೊಟ್ಟು, ಅವನು ಕರ್ಕೊಂಡು ಹೋಗೋನಲ್ಲ ಅವನ ನಂಬರ್ ನಾವು ಕೊಟ್ಟಿದ್ವಿ.
ಯಾರು ನಿಮ್? ಹಾ.
ಅವನು ಗಣೇಶ ಅನ್ನೋ ಅವನ ನಂಬರ್ ಕೊಟ್ಟಿದ್ವಿ.
ಗಣೇಶ್ ಅಂತ. ಹ್ಮ್ ಹ್ಮ್.
ಇವರು ಬಿ ಶೆಟ್ಟಿಗೇರಿಲಿ ಇದ್ದಾರೆ.
ನಿಮಗ್ ಗೊತ್ತಿತ್ತು ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತಾ ನಿಮ್ಗೆ?
ಆಗ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ, ನಂಬರ್ ಕೊಟ್ಟ ಮೇಲೆ ಅವನು ಪೊಲೀಸ್ನವರು ನೆಟ್ವರ್ಕ್ ಇದು ಮಾಡಿದ್ದಾರೆ, ನಂಬರ್ ಟೇಸ್ಟ್ ಮಾಡ್ತಾರಲ್ವ.
ಹಾ. ಹ್ಮ್ ಹ್ಮ್
ಆಗ ಅವ್ರು ಬಿ ಶೆಟ್ಟಿಗೇರಿಯಲ್ಲಿ ತೋರಿಸ್ತು, ಕೊಡಗು ಬಾರ್ಡ್ರ್, ಕೇರಳ ಬಾರ್ಡ್ರ್ ಬರ್ತದೆ ಅದು.
ಹ್ಮ್ ಹ್ಮ್
ಆಗ ಅಲ್ಲಿಗೆ ಹೋಗೋತ್ತಿಗೆ ಇವ್ರು ಏನು ಮಾಡಿದ್ರು, ಆಗ ನೀನೇ ಗಾಡಿ ಮಾಡಬೇಕು ಅಂದರು ಪೊಲೀಸ್ನವರೇ.
ಹ್ಮ್
ಪೊಲೀಸ್ ಕೆಲಸದಲ್ಲಿರೋರೇ ನಮ್ಮ ಹತ್ರ ಲಂಚ ತಗೊಂಡು ನಾವೇ ಗಾಡಿ ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ಇವ್ರಿಗೆ ನಾವು ಹಿಡಿಬೇಕಾದ್ರೆ ಇವ್ರಿಗೆ ಹೇಗೆ ನಾವು ಕೇಸ್ ಕೊಡಬೇಕು
ಹ್ಮ್ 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 ನೀವೇ ಗಾಡಿ ಮಾಡ್ಕೊಂಡು?
ಇವರು ನಾನೇ ಉಳೇರ ಗಾಡಿ ಮಾಡಿದೆ.
ಹ್ಮ್.
2800 ರೂಪಾಯಿ ಬಾಡಿಗೆ ಕೇಳಿದ್ರು, ಮಾಡಿದೆ, ಕರ್ಕೊಂಡು ಹೋದೆ. ಅಲ್ಲಿ ಆ ನಂಬರ್ ಟೇಸ್ಟ್ ಮಾಡಿದ್ರು, ಅಲ್ಲಿ ಗಂಟೆ ಹೋಗುತ್ತೆ, ಸ್ವಿಚ್ ಆಫ್ ಆಯಿತು, ಇನ್ನೂ ಆಗೋದಿಲ್ಲ, ನಮಗೆ ಇನ್ನು 3 ದಿನ ಕಳೆದು ಬಿಟ್ಟು ಹಿಡಿಯೋಣ ಅಂತ ಪೊಲೀಸ್ ಕೇಸ್ ಹಿಡಿಯೋ ಪೊಲೀಸ್ ಆದರೆ ಅವತ್ತೇ ಕೇಸ್ ಹಿಡಿಯೋರಲ್ಲ, ಯಾಕೆ ಈ ಥರ ಮಾಡಿದ್ರು?
ಹ್ಮ್. ಹ್ಮ್.
ಆಗ ಪುನಃ ಕರೆಸ್ಬಿಟ್ಟು 3 ದಿನ ಟೈಮ್ ತೊಗೊಂಡು ಪುನಃ ನಾ ನಂಬರ್ ಆನ್ ಆದರೆ ನನಗೆ ಇನ್ಫಾರ್ಮ್ ಮಾಡು ಅಂತ ಪೊಲೀಸ್ ಹೇಳಿದ್ರು.
ಹ್ಮ್.
ಆ ನಂಬರ್ ಆನ್ ಆಯಿತು, ನಾನು ಫೋನ್ ಮಾಡಿ ಹೇಳಿದೆ.
ಹ್ಮ್.
ಆ ಪುನಃ ಅದನ್ನು ಪುನಃ ಏನೋ ಟೇಸ್ಟ್ ಮಾಡಿದ್ರು. ಪುನಃ ಬೈಕ್ ಕರ್ಕೊಂಬಂದು ಪೆಟ್ರೋಲ್ ಹಾಕ್ಬೇಕು ನೀನು ಅಂತ ಹೇಳಿದ್ರು. ಒಂದು ಬೈಕಿಗೆ ಪೆಟ್ರೋಲ್ ಹಾಕಿದೆ. ಪೆಟ್ರೋಲ್ ಹಾಕಿ ಪುನಃ ಕರ್ಕೊಂಡು ಹೋದ್ರು ಅದೇ ಜಾಗಕ್ಕೆ, ಆದರೂ ಹಿಡ್ದಿಲ್ಲ.
ಹ್ಮ್. ಹ್ಮ್.
ಮತ್ತೇನಾಯಿತು, ಒಂದು ವರ್ಷ ಗಂಟ ಸುಮ್ಮನೆ ಬಿಟ್ಟರು ನನ್ನ.
ಹ್ಮ್.
ಕಾಲ ಕಳೆದರೂ ಮಲ್ಲಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಒಂದು ದಿನ ಪೊಲೀಸರಿಂದ ಸುರೇಶ್ಗೆ ಕರೆ ಬರುತ್ತೆ. ಬೆಟ್ಟದಪುರದ ಬೆಟ್ಟದಲ್ಲಿ ಶವವೊಂದು ತೋರಿಸಿ ಇದು ನಿನ್ನ ಹೆಂಡತಿ ಅಲ್ವಾ ಅಂತ ಕೇಳ್ತಾರೆ. ಆದ್ರೆ ಸುರೇಶ್, ಇಲ್ಲ ಸ್ವಾಮಿ, ಇದು ನನ್ನ ಹೆಂಡತಿ ಅಲ್ಲ ಅಂತ ಪುನಃ ಪುನಃ ಒತ್ತಿ ಒತ್ತಿ ಹೇಳ್ತಾನೆ. ಇದನ್ನ ನಂಬದ ಪೊಲೀಸರು ಸುರೇಶ್ ನನ್ನ ಠಾಣೆಗೆ ಕರೆದುಕೊಂಡು ಹೋಗಿ ಅತ್ಯಂತ ಹಿಂಸಾತ್ಮಕ ರೀತಿಯಲ್ಲಿ ತನಿಖೆ ಮಾಡ್ತಾರೆ. ನಾನು ಕೊಲೆ ಮಾಡಿಲ್ಲ ಅಂತ ಬಲವಾಗಿ ಹೇಳಿದ್ರು ಕೂಡ ಕೊನೆಗೆ ಪೊಲೀಸವರ ಹಿಂಸೆ ತಾಳಲಾರದೆ ಕೊಲೆ ಮಾಡಿದ್ದೇನೆ ಅಂತ ಸುರೇಶ್ ಒಪ್ಪಿಕೊಳ್ತಾನೆ.
ಬಂದು ಕರೆದ್ರು, ನಾನು ಹೋದೆ. ಬಾಡಿ ಯಾವುದೆಲ್ಲ ಫೋಟೋ ತಗೊಬಂದರು, ತೋರಿಸಿದ್ರು, ಬಟ್ಟೆ ತೋರಿಸು, ಇದು ಎಲ್ಲ ತೋರಿಸಿ ಗುರುತಿಸಿ ನೋಡು ಅಂಥ ಬಟ್ಟೆ ಎಷ್ಟೋ ಜನ ಹಾಕೋತಾರೆ, ಎಷ್ಟೋ ಚಪ್ಪಲ್ಗಳು ಹಾಕ್ತಾರೆ. ನಮಗೆ ಯಾಕೋ ಡೌಟ್ ಆಯಿತು, ಇವರು ಬೇರೆ ಏನೋ ಕೆಲಸ ಮಾಡ್ತಾವ್ರ ಅಂತ ಏನೋ ಸಣ್ಣ ಸಂಶಯ ಹೊಡೀತು. ಮತ್ತು ನಾವು ಸುಮ್ಮನೆ ಅದು ಪೊಲೀಸ್ ಸುಳ್ಳು ಮಾಡೋಕ್ಕಿಲ್ಲ, ಹೆಂಗಿದ್ರು ಲೇಡೀಸ್ ಬಾಡಿ ಏನಾದ್ರು ಯಾರು ಹೊಟ್ಟೆ ಕಿಚ್ಚಿಗೆ ಮಾಡಿರ್ಬೋದು ಅಂತ ನಮಗಿನ್ನೊಂದು ಅನುಮಾನ ಆಯಿತು.
ಹ್ಮ್.
ನಮಗೇನು ಗೊತ್ತಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಗಣೇಶ ಅವ್ರನ್ನ ಹಿಡಿದ್ರೆ ಏನು ಅಂತ ಗೊತ್ತಾಯ್ತದೆ. ಗಣೇಶನೂ ಹಿಡಿದಿಲ್ಲ, ಇವಳನ್ನು ಹಿಡಿದಿಲ್ಲ.
ಹ್ಮ್.
ಲಾಸ್ಟಿಗೆ ನೀನೇ ಮಾಡಿದೀಯ ಅಂತ ಜಿಜ್ಜಿಟ್ಟು ಅವ್ರನ್ನ ಕರೆಸಿದ್ರು ಮೈಸೂರಿಂದ ಎಂಕ್ವೈರಿಗೆ.
ಹ್ಮ್. ಹ್ಮ್.
2021ರಲ್ಲಿ ನಾನು ಅರೆಸ್ಟ್ ಹೋಗಿ ಸ್ಟೇಷನ್ ತಗೊಂಡೋಗಿ ಲಾಕ್ ಮಾಡಿಕೊಂಡ್ರು.
ಹ್ಮ್.
ನಮಗೇನು ಗೊತ್ತಿಲ್ಲ ಯಾರು ಮಾಡಿದಾರೋ ಏನೋ, ನಿಜ ಇವಳು ಸತ್ತಿದ್ದಾಳೋ ಬದುಕಿದಾಳೋ ಎಲ್ಲ ಅವನೇನಾದ್ರು ಹೊಡೆದಾಕ್ಬಿಟ್ಟು ನನ್ನ ಮೇಲೆ ಅಪರಾಧ ಆಗಿದೆಯೋ ಏನೋ, ಇದನ್ನು ಅದು ಡೌಟ್ ಆಯಿತು ನನಗೆ.
ಹ್ಮ್. ಹ್ಮ್. ಹ್ಮ್.
ಇವನು ಮಾಡಿಬಿಟ್ಟು ಇವನು ಏನಾದ್ರು ಲಂಚ ಕೊಟ್ಬಿಟ್ಟು ನನ್ನನ್ನು ಶಿಕ್ಷಿಸ್ಬಿಟ್ಟು ಇವರು ಬಚಾವ್ ಹೋಗ್ಬೇಕು ಏನಾರು ಗಣೇಶ ಮಾಡಿ ಹಿಂಗೆ ಮಾಡಿರ್ಬೋದು ಅಂತ ಅದು ಒಂದು ಡೌಟ್ ಆಯಿತು.
ಗಣೇಶ್. ಹ್ಮ್.
ಅಲ್ಲ ಪೊಲೀಸ್ನವ್ರು ಏನಾರು ಮಾಡಿ ಇದು ಸಿಗಿಸಿ ಬೇರೆಯವರು ಮಾಡಿ ನನ್ನ ತಲೆ ಕಟ್ಟಬೇಕು ಅಂತ ಏನಾದ್ರು ದುಡ್ಡಿಗೋಸ್ಕರ ಮಾಡ್ತಾಯಿದ್ರು, ಅದನ್ನೂ ಮೇಲೆ ಅದ್ರ ಮೇಲೆ ಅನುಮಾನ ಆಯಿತು.
ಹ್ಮ್.
ಆಮೇಲೆ ಏನಾಯಿತು, ಇವರು ಏನು ಹೇಳಿದ್ರು ಇವ್ರು ನಂಬ್ತಾ ಇಲ್ಲ. ನೀನು ಏನೇ ಹೇಳು ಇವತ್ತು ನಿನ್ನ ಬಿಡೋದೇ ಇಲ್ಲ, ನಿನ್ನ ಕೇಸ್ ಒಪ್ಕೋಬೇಕು.
ಹ್ಮ್.
ಆ ಗಾಡಿ ಕರ್ಕೊಂಡೋಗಿ ಕೋವಿ ಕೊಡಿ, ಅವನ ಎನ್ಕೌಂಟ್ರ್ ಮಾಡಿ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅವರು ಬೇರೆ ಪ್ಲ್ಯಾನು.
ಹ್ಮ್.
ನಾನು ಎರಡು ಮಕ್ಕಳು ಮುಖ ನೋಡಿಕೊಂಡು ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್.
ಏನಾರು ಹೆಚ್ಚು ಕಡಿಮೆ ಮಾಡಿ ಬಿಸಾಕ್ಬಿಟ್ಟು ಅವ್ರಿಗೇನು, ಅವರಿಗೆಲ್ಲ ಸರ್ವಸಾಧಾರಣ ಪೊಲೀಸ್ನವರಿಗೆಲ್ಲ ಹೊಡೆದು ಬಿಸಾಕ್ಬಿಟ್ಟು ಅವರು ಹೋಯ್ತಾ ಇರ್ತಾರೆ.
ಹ್ಮ್.
ಸುಮ್ಮನೆ ಅದೇ. ಆವಾಗ ಪುನಃ ಕರ್ಕೊಂಡು ಹೋದರು ಮಾಲ್ಚರಿಗೆ, ಅವರೇ ಕರ್ಕೊಂಡು ಹೋದರು, ಅವರೇ ಎಲ್ಲ ರೆಡಿ ಮಾಡಿದ್ರು. ಪುನಃ ಕರ್ಕೊಬಂದರು.
ಇತ್ತು ಏನೆಲ್ಲ ಮಾಡಿದ್ರೆ ಆ ಬಾಡಿನ ಏನು DNA test ಇವ್ರನ್ನ ಕರೆಸಿದ್ರು. ಆ ಕೋರ್ಟಿಗೆ DNA ತೆಗೆ ಅವ್ರಿಗೆ ಬ್ಲಡ್ಡೂ ಇಲ್ಲ ಏನಿಲ್ಲ. ಅದರಲ್ಲಿ 3 ಬಾಟ್ಲು ರಕ್ತ ತೆಗೆದು ಅದಕ್ಕೆ ನಮ್ಮ ಅತ್ತೆ ಅದು ತೆಗೆದು ಅದಕ್ಕೆ ಕನೆಕ್ಟ್ ಮಾಡಿ ಅದು DNA ಟೆಸ್ಟೇ ಕನೆಕ್ಟ್ ಇಲ್ಲ.
ಇವ್ರದ್ದು ನಿಮ್ಮ ಅತ್ತೆ, ನಿಮ್ಮ
ಆಗ ನಮ್ಮ ಅತ್ತೆಗೆ ಹೇಳೋದು, ರಿಪೋರ್ಟೇ ಹೇಳ್ತಾ ಉಂಟು ಅದು ನಿನ್ನ ಮಗಳದೇ ಅಂತ. ಇವಳನ್ನ ಬೆಟ್ಟದಪುರ ಬಿಟ್ಟಂಗಾಳಿಂದ ಬಸ್ಸಲ್ಲಿ ಕರ್ಕೊಬಂದು ಆಟೋದಲ್ಲಿ ಕರ್ಕೊಬಂದು ಇಲ್ಲಿ ಶಾನಭವನಲ್ಲಿ ಯಾವ ಊರಿಗೆ ಕರ್ಕೊಂಡೋಗಿ ಅವಳನ್ನ ಹೊಡೆದು ಎಂಡ ಕುಡಿಸಿ ನಾನು ಕುಡಿದು ಅವಳಿಗೆ ಕುಡಿಸಿ ಚಿಪ್ಸು ತಿನ್ನಿಸಿ ನಾನು ತಿಂದು ಅವಳ ತಲೆಗೆ ಹೊಡೆದು ಆ ಗುತ್ತಿಗೆ ಹಾಕ್ಬಿಟ್ಟು ನಾನು ಬಂದನಂತೆ ಪೊಲೀಸ್ ಶಿಸ್ತು ಮಾಡಿ ಮಲಗಿದೆ.
ಹ್ಮ್ ಹ್ಮ್ ನಿಮ್ಗೆ ಟಾರ್ಚರ್ ಏನ್ ಕೊಟ್ರು?
ಟಾರ್ಚರ್ ಏನು ಅಂತ ಹೇಳಿದ್ರೆ, ಬಟ್ಟೆ ಎಲ್ಲ ಬಿಚ್ಚಿಸಿದ್ರು, ಬರೀ ಚಡ್ಡಿ ಮಾತ್ರ ಉಂಟು. ದೊಣ್ಣೆ ತಗೊಂಬಂದರು, ಆ ಕಡೆ ಈ ಕಡೆ ಹಗ್ಗದಲ್ಲಿ ಕಟ್ಟಿದ್ರು. ಈ ಹಂದಿ ನೇತಾಕ್ತಾರೆ ನೋಡಿ, ಆ ಥರ ನೇತಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಕಾಲು ಕಟ್ಟಾಕಿದ್ರು, ಕಾಲು ಹಸ್ತಕ್ಕೆ ಏಟು ಏಟು ಒಪ್ಕೊಳ್ಳೋದ್ರೆ ಸಾಯಿಸಿ ಹಾಕ್ಬಿಡ್ತೀವಿ ಅಂತ ಕರೆಂಟ್ ಸಾಕು ಕೊಟ್ಟರು.
ಹ್ಮ್
ಆ ಕರೆಂಟ್ ಸಾಕದಲ್ಲಿ ಏನಾಯಿತು ಎಂತಾಯಿತು ನನಗೇನು ಗೊತ್ತಿಲ್ಲ.
ಹ್ಮ್ ಕರೆಂಟ್ ಶಾಕ್ ಎಲ್ಲ ಕೊಟ್ರಾ?
ಕರೆಂಟ್ ಸಾಕೆಲ್ಲ ಕೊಟ್ಟರೆ ಒಪ್ಪಿಕೊಳ್ಳೇಬೇಕು, ನಿನಗೆ ಬೇರೆ ದಾರಿನೇನಿಲ್ಲ ಅಂತ.
ಕೊಲೆ ಮಾಡ್ರೆ ನೀವೇ ಅಂತ ಒಪ್ಕೋಬೇಕು.
ನೀನೇ ಒಪ್ಕೋಬೇಕು, ನೀನು ಒಪ್ಕೊಳ್ಳೋಗಂಟ ನಾವು ಬಿಡಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಈ ಕಡೆ ಪತ್ತೆಯಾಗದ ಪತ್ನಿ ಮಲ್ಲಿಗೆ ತನ್ನ ಪ್ರಿಯಕರ ಗಣೇಶ್ ಜೊತೆ ಪರಾರಿಯಾಗಿರ್ತಾಳೆ. ಈ ಅಕ್ರಮ ಸಂಬಂಧದ ವಿಷಯ ಸುರೇಶ್ಗೆ ತಿಳಿದಿದ್ರು ಕೂಡ ಮಕ್ಕಳ ಭವಿಷ್ಯಕ್ಕಾಗಿ ಮಲ್ಲಿಗೆಗೆ ಬುದ್ಧಿವಾದ ಹೇಳಿದ್ದ. ಆದರೆ ಮಲ್ಲಿಗೆ ಆ ಮಾತಿಗೆ ಕಿವಿ ಇಟ್ಟಿರ್ಲಿಲ್ಲ. ಸುರೇಶ್ನ ಅತ್ತೆ ಹಾಗೂ ಮಕ್ಕಳಿಂದ ಕೂಡ ಬಲವಂತವಾಗಿ ಸುಳ್ಳು ಹೇಳಿಕೆಗಳನ್ನ ಪಡೆದು ಪೊಲೀಸರು ಆರೋಪವನ್ನ ದೃಢಪಡಿಸಲು ಶ್ರಮಿಸ್ತಾರೆ. ಬೆಟ್ಟದಲ್ಲಿ ಪತ್ತೆಯಾದಂತಹ ಶವದ DNA ಪರೀಕ್ಷೆಗೆ ಮಲ್ಲಿಗೆಯ ತಾಯಿಯಿಂದ ರಕ್ತವನ್ನ ಸಂಗ್ರಹಿಸಲಾಗುತ್ತೆ. ಆದರೆ ಶವದ ಗುರುತು ಸ್ಪಷ್ಟವಾಗದೆ ಇದ್ರೂ ಕೂಡ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿ ಸುರೇಶ್ನನ್ನ ನ್ಯಾಯಾಂಗ ಬಂಧನದಲ್ಲಿಡ್ತಾರೆ. ಈ ಎಲ್ಲದರ ಮಧ್ಯೆ ಮೈಸೂರು ಮೂಲದ ಹಿರಿಯ ವಕೀಲರಾದ ಪಾಂಡು ಪೂಜಾರಿ ಪ್ರಕರಣವನ್ನ ಕೈಗೆತ್ತಿಕೊಳ್ತಾರೆ. ಡಿಎನ್ಎಯಲ್ಲಿ ಲೋಪವಿದೆ ಎಂಬುದನ್ನ ನ್ಯಾಯಾಲಯದ ಗಮನಕ್ಕೆ ತಂದಂತಹ ಅವರು ಸುರೇಶ್ಗಾಗಿ ಜಾಮೀನು ಪಡೆದು ನ್ಯಾಯ ಹೋರಾಟವನ್ನ ಆರಂಭಿಸ್ತಾರೆ. ಜಾಮೀನಿನ ನಂತರ ಹೊರಬಂದಂತಹ ಸುರೇಶ್ ತನ್ನ ಪತ್ನಿಯನ್ನ ಹುಡುಕುವ ನಿರ್ಣಯ ತೆಗೆದುಕೊಳ್ತಾನೆ. ಈ ಹಾದಿಯಲ್ಲೇ ಮಲ್ಲಿಗೆ ಗಣೇಶ್ ಜೊತೆಗೆ ಸೇರ್ಕೊಂಡು ಮಡಿಕೇರಿಯ ಒಂದು ಹೋಟೆಲ್ನಲ್ಲಿ ಊಟ ಮಾಡುತ್ತಿರುವಾಗ ಪ್ರತ್ಯಕ್ಷಳಾಗ್ತಾಳೆ.
ಇದೊಂದು ವಿಚಿತ್ರವಾದಂತಹ ಒಂದು ವಿಭಿನ್ನವಾದಂತಹ ಒಂದು ಪ್ರಕರಣದ ಬಗ್ಗೆ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಅಮಾಯಕ ವ್ಯಕ್ತಿಯನ್ನ ಯಾವ ರೀತಿ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಬಗ್ಗೆ ನಿಮ್ಗೆ ವಿಷಯ ಹೇಳ್ತೀನಿ. ನನ್ನ ಕಕ್ಷಿದಾರನ ಹೆಸರು ಸುರೇಶ್ ಅಂತ ಹೇಳಿ ಸರ್. ಈತ ಆದಿವಾಸಿ ಜನಾಂಗ ಸೇರ್ತಕ್ಕಂಥದ್ದು, ಜೇನು ಕುರುಬರು.
ಮಡಿಕೇರಿಯಲ್ಲಿ ಕೂಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. 2020ರಲ್ಲಿ ಈತನ ಹೆಂಡತಿ ಮಲ್ಲಿಗೆ ಅಂತ ಹೇಳಂತ ವ್ಯಕ್ತಿ, ಲೇಡಿ, ಅಕ್ರಮ ಸಂಬಂಧದಿಂದ ಆಕೆ ಬೇರೆ ಜೊತೆ ಹೊರಟೋಗ್ತಾಳೆ. ಪಾಪ ಮನ ನೊಂದಿ ಆತ ಏನು ಮಾಡ್ತಾರೆ, ಸ್ವಲ್ಪ ಏನು ಕಂಪ್ಲೇಂಟ್ ಕೊಡೋದಿಲ್ಲ. ಅದಾದ ನಂತರ 12ನೇ ತಾರೀಕು 11ನೇ ತಿಂಗಳು 2020 ಇಸ್ವಿನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾನೆ, ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ. ಎಲ್ಲಿ? ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಇದಾದ ನಂತರ ಒಂದು ವರ್ಷಗಳ ನಂತರ ಬೆಟ್ಟದಪುರ ಪೊಲೀಸ್ನವರು ಇವನನ್ನ ಹುಡುಕೊಂಡು ಬರ್ತಾರೆ. ಏನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಬೆಟ್ಟದಪುರ ವ್ಯಾಪ್ತಿನಲ್ಲಿ ಒಂದು ಸ್ಕೆಲಿಟನ್, ಅರ್ಧಂಬರ್ಧ ದೇಹದಲ್ಲಿ ತಿಂದಿರ್ತಕ್ಕಂಥ ನರಿಗಳ ತಿಂದು ಹಾಕಿರ್ತಕ್ಕಂಥ ಒಂದು ದೇಹ ಸಿಕ್ಕಿರುತ್ತೆ. ಆ ದೇಹ ನಿನ್ನ ಹೆಂಡತಿದೆ, ನೀನು ಉದ್ದೇಶಪೂರ್ವಕ ಕೊಲೆ ಮಾಡಿದ್ಯಾ, ಅಕ್ರಮ ಸಂಬಂಧ ಕೊಲೆ ಮಾಡಿದ್ಯಾ ಅಂತ ಆತನ ಮೇಲೆ ಅಲಿಗೇಷನ್ ಮಾಡಿ ಆತನ ವಿರುದ್ಧ ಭಾರತೀಯ ದಂಡ ಸಂಹಿತೆ ಕಾಲಂ 302, 201 ಮತ್ತು 498A ಅಡಿಯಲ್ಲಿ ಹಾಗೆ ಪ್ರಕರಣ ದಾಖಲಿಸ್ಕೊಳ್ತಾರೆ. ಆತ ಅರೆಸ್ಟ್ ಆದ ಸಂದರ್ಭದಲ್ಲಿ ಕೂಡ ಆತ ಹೇಳ್ತಾನೆ, ನಾನು ಕೊಲೆ ಮಾಡಿಲ್ಲ, ಆಕೆ ಇಂಥ ಕಡೆ ಇದ್ದಾಳೆ, ಮಡಿಕೇರಿಯಲ್ಲಿ ಇರ್ಬೋದು, ಇಂಥ ಕೂಲಿ ಮಾಡ್ಕೊಂಡಿದ್ದಾಳೆ ಅಂತ ಆತ ಹೇಳ್ತಾನೆ. ಇಷ್ಟು ಹೇಳಿದ್ರು ಕೂಡ ಆತನ ಮಾತನ್ನು ನಂಬದೆ ಅವರು ಏನು ಅವನ ಅತ್ತೆ ಅಂದ್ರೆ ಹೆಂಡತಿ ತಾಯಿ ಇದ್ರು, ಅವರಿಂದ ಒಂದು ಸುಳ್ಳು ದೂರನ್ನ ಇವರೇ ಬರ್ಸಿ ಹೆಬ್ಬೆಟ್ಟ ಹೊಸ್ಕೊಂಡು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ತಾರೆ. ಇದಾದ ನಂತರ ಏನು ಅವ್ರಿಗೆ ಒಂದು ಅಲ್ಲಿ ಸ್ಕೆಲಿಟನ್ ಸಿಕ್ಕಿತ್ತು, ಆ ದೇಹದ ಭಾಗದ ಒಂದು ಅಂಶ ತಗೊಂಡು ಮತ್ತೆ ಏನು ತಾಯಿ ಇದ್ದಾರೆ, ಮಲ್ಲಿಗೆಯ ತಾಯಿ ಇದ್ದಾರೆ, ಅದು ತಗೊಂಡು DNA ಪರೀಕ್ಷೆ ಕಳಿಸ್ಕೊಡ್ತಾರೆ, DNA test ಕಳಿಸ್ಕೊಡ್ತಾರೆ. ಇದು ಬರೋ ಮುನ್ನವೇ DNA test ಬರೋ ಮುನ್ನನೇ ಇವ್ರು ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ ಕೋರ್ಟಿಗೆ, ದೋಷಾರೋಪ ಮಾಡ್ತಾರೆ. ಆ ಸಮಯದಲ್ಲಿ ಬೇರೆ ಯಾರೋ ವಕೀಲರಿದ್ರು, ಕಾಲಾಂತರಗಳು ಅವರು ಬೇಲ್ ರಿಜೆಕ್ಟ್ ಮಾಡಿಸಿದ್ರು, ಹಾಗೆ ಇತ್ತು. ತದನಂತರ ನಾನು ಆ ಕೇಸ್ ಪ್ರಕರಣಕ್ಕೆ 2023 ಎಂಡ್ ಡಿಸೆಂಬರ್ ಟೈಮ್ನಲ್ಲಿ ನಾನು ಎಂಟ್ರಿ ಕೊಡ್ತೀನಿ. ಎಂಟ್ರಿ ಕೊಟ್ಟು ನಾನು ಆತನಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಸ್ನೇಹಿತರಾದಂಥ KG Kumar ಅವರ ಸಹಾಯದಿಂದ ಅವನಿಗೆ ಬೇಲ್ ಕೊಡಿಸ್ತೀನಿ. ಬೇಲ್ ಕೊಡಿಸಿದ ನಂತರ ಆತ ಹೇಳಿದಷ್ಟೇ, ಇನ್ನು 2-3 ತಿಂಗಳು ನಾನು ಹುಡುಕಿ ಕೊಡ್ತೀನಿ ಸರ್, ಅವಳು ಬದುಕಿದ್ದಾಳೆ ಅಂತ. ಆಶ್ಚರ್ಯಕರ, ನಂಗೂ ಆ ಸ್ಥಳನ ಕೇಳಿದಾಗ ಅದು ಒಂಥರ ಆಶ್ಚರ್ಯಕರ ಆಗಿತ್ತು. ಇದಾದ ನಂತರ ಏನಾಗುತ್ತೆ, DNA report ಬರುತ್ತೆ. ಅದರಲ್ಲಿ DNA report ಅನ್ನ ಏನ್ ಹೇಳುತ್ತೆ, ಏನು ಇವರು ಸ್ಕೆಲೆಟನ್ ಕೊಟ್ಟಿದ್ದಾರೆ ಕೌಂಟ್ ಅದು ಮ್ಯಾಚ್ ಆಗ್ತಾ ಇಲ್ಲ ಅಂತ ಬಂದು ರಿಪೋರ್ಟ್ ನಿಲ್ಲ ಅಂತ ಬರುತ್ತೆ. ಇದಾದ ನಂತರ ಮಾನ್ಯ ಜಿಲ್ಲಾ 5ನೇ ಜಿಲ್ಲಾ ಅಪಾರ ಸತ್ರ ನ್ಯಾಯಾಲಯ ಮೈಸೂರಿನಲ್ಲಿರ್ತಕ್ಕಂಥ ಜಿಲ್ಲಾಧೀಶರ ಮುಂದೆ ನಾನು ಒಂದು ಮನವಿ ಮಾಡ್ಕೊಳ್ತೇನೆ, ಈ ತರ ಇಲ್ಲ ಪ್ರಕರಣ, ಸುಳ್ಳು ಪ್ರಕರಣ ಹಾಕಿದ್ದಾರೆ ಇವರು, ಸುಳ್ಳು ಪ್ರಕರಣ ಹಾಕಿದ್ದಾರೆ, ನಿಜವಾಗ್ಲೂ ಆಕೆ ಬದುಕಿದ್ದಾಳೆ, ಗ್ರಾಮಸ್ಥರೆಲ್ಲ ಹೇಳಿದ್ದಾರೆ ಅಂತ ಹೇಳ್ತಾರೆ. ಈ ನಡುವೆ ಏನಾಗಿತ್ತು ಅಂದ್ರೆ, ಪ್ರಾಸಿಕ್ಯೂಷನ್ ಅವರು, ಅಭಿಯೋಜನೆ ಇಲಾಖೆಯವರು 7 ಜನ ವಿಟ್ನೆಸ್ಗಳನ್ನ ವಿಚಾರಣೆ ಮಾಡ್ತಾರೆ. ಈ 7 ಜನ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ 7 ಜನರಲ್ಲಿ 3 ಜನ, ಮೊದಲನೇದು ಯಾರು ಸತ್ತೋಗಿದ್ದಾರೆ ಅಂತ ತಾಯಿ ಕಂಪ್ಲೇಂಟ್, ಎರಡನೇದು ಆಕೆಯ ಮಕ್ಕಳು, ಆಸ್ ಪರ್ ಅವರ ಸ್ಟೇಟ್ಮೆಂಟ್ ಪ್ರಕಾರ, ಪೊಲೀಸ್ನ ಬರೆದ ಸ್ಟೇಟ್ಮೆಂಟ್ ಪ್ರಕಾರ ಏನಿತ್ತು ಅಂತ ಹೇಳಿದ್ರೆ, ಆತ ಕುಡಿದು ಬಂದು ಹೊಡಿತಾ ಇದ್ದ, ಹಣಕ್ಕಾಗಿ ಪೀಡಿಸ್ತಾ ಇದ್ದ, ನನ್ನ ಅಳಿಯನೇ ಕೊಲೆ ಮಾಡಿರ್ಬೋದು ಅಂತ ಅವ್ರು ಹೇಳಿಕೆ ಕೊಟ್ಟಾಗೆ ಬರ್ಸಿದ್ರು. ಎರಡನೇ ವಿಚಾರ, ಮಕ್ಕಳ ಕೈಲಿ, ಚಿಕ್ಕ ಚಿಕ್ಕ ಮಕ್ಕಳು, ಮೈನರ್ ಮಕ್ಕಳ ಕೈಲಿ ಏನಂತ ಹೇಳ್ಸಿದ್ರು ಅಂತ ಹೇಳಿದ್ರೆ, ನಮ್ಮ ತಂದೆ ಯಾವಾಗ್ಲೂ ನನ್ನ ತಾಯಿಗೆ ಹೊಡಿತಾ ಇದ್ರು ಬಡಿತಾ ಇದ್ರು ಅಂತ ಬರ್ಸಿದ್ರು. ಆದ್ರೆ ವಿಟ್ನೆಸ್ ಬಾಕ್ಸ್ಗೆ ಆ ಮಕ್ಕಳು ಬಂದು, ಆ ತಾಯಿ ಬಂದಾಗ ಏನ್ ಹೇಳಿದ್ರು, ಎಲ್ಲ ಸುಳ್ಳು, ಪೊಲೀಸ್ ಏನ್ ಹಾಸ್ಕೊಂಡಿದ್ದಾರೆ, ನಮ್ಮಮ್ಮ ನನ್ನ ಮಗಳು ಬದುಕಿದ್ದಾರೆ, ಯಾರ ಜೊತೆ ಓಡೋಗಿದ್ದಾರೆ, ಗಣೇಶನ ಜೊತೆ ಓಡೋಗಿದ್ದಾರೆ, ಅವ್ರು ಬದುಕಿದ್ದಾರೆ, ತುಂಬಾ ಜನ ನೋಡಿದ್ರು ಇದ್ದಾರೆ, ಇಂಥ ಕಡೆ ಇದ್ದಾರೆ ಅಂತ ಹೇಳ್ತಾರೆ, ಇಂಥ ಕೂಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಬೇರೆ ವಿಟ್ನೆಸ್ ಏನಿದ್ದಾರೆ, CW 5, 6, 7, 8 ಏನಿದ್ದಾರೆ, ಇವರು ಗ್ರಾಮ ಸ್ಥಳೀಯರು, ಅವರು ಕೂಡ ಒಂದು ಅದೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾವ ಥರ ಹೊಡಿತಾ ಬಡಿತಾ ಇರಲಿಲ್ಲ, ಆಕೆಗೆ ಅಕ್ರಮ ಸಂಬಂಧ ಇತ್ತು, ಆಕೆ ಯಾವ ಥರ ಓಡೋಗಿದ್ದಾಳೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ನ್ಯಾಯಾಲಯಕ್ಕೆ ಅನುಮಾನ ಬಂದು ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ PSI ಅವ್ರನ್ನ ಮತ್ತು ಬೆಟ್ಟದಪುರ PSI ಅವ್ರನ್ನ ಕರೆಸಿ, ಏನಿದು ತನಿಖೆ ಮಾಡಿದ್ದೀರಾ, ಇದು ಲೋಪ ಕಂಡು ಬರ್ತಾ ಇದೆಯಲ್ಲ, ಡಿಫೆನ್ಸ್ನವರು ಒಂದು ಅಕ್ಯೂಸ್ ಸೈಡ್ ಒಂದು ಹೇಳ್ತಾ ಇದಾರಲ್ಲ ಅಂತ ಕೇಳಿದಾಗ, ಬೆಟ್ಟದಪುರ ಪೊಲೀಸ್ನವ್ರು ಯಾರು ಇನ್ವೆಸ್ಟಿಗೇಷನ್ ಮಾಡಿದ IO ಯಾರಿದ್ರು, ಪ್ರಕಾಶ್, I think Prakash ಅಂತ ಕಾಣಿಸುತ್ತೆ, ಅವರು ಸ್ಟಿಕಾನ್ ಆಗ್ತಾರೆ, ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ, ಇಲ್ಲ ಆಕೆ ಐಡೆಂಟಿಫೈ ಮಾಡಿದ್ವಿ ಬಾಡಿನ, ಆಕೆದೇ ಇದೆ ಅಂತ ಐಡೆಂಟಿಫೈ ಮಾಡಿದೀವಿ ಅಂತೇಳಿ ನೋಟ್ ಮಾಡ್ತಾರೆ. ಇದು ನ್ಯಾಯಾಲಯ ನೋಟ್ ಮಾಡ್ಕೊಳ್ಳುತ್ತೆ.
ಸತ್ತಿದೆ ಎಂದು ಘೋಷಿಸಲ್ಪಟ್ಟ ಮಲ್ಲಿಗೆ ಜೀವಂತವಾಗಿ ನ್ಯಾಯಾಲಯದ ಮುಂದೆ ಹಾಜರಾಗ್ತಾಳೆ. ಈ ದೃಶ್ಯವನ್ನ ಕಂಡು ನ್ಯಾಯಾಧೀಶರು ಅಚ್ಚರಿಗೆ ಒಳಗಾಗ್ತಾರೆ. ಪೊಲೀಸರು ಸುಳ್ಳು ಆರೋಪವನ್ನ ಮಾಡಿದ್ರು ಕೂಡ ಸುರೇಶ್ ನಿರಪರಾಧಿ ಎಂದು ಸಾಬೀತಾಗುತ್ತೆ. ಆದರೆ ಈ ಎಲ್ಲ ವಿಚಾರಗಳಿಗೆ ಬೆನ್ನು ಹತ್ತುವಂತಹ ಪ್ರಶ್ನೆ, ಆ ಶವ ಯಾರದ್ದು? ಉತ್ತರ ತಿಳಿಯೋಣ ಮಲ್ಲಿಗೆ missing ಮಿಸ್ಟ್ರಿ ಮುಂದಿನ ಎಪಿಸೋಡ್ನಲ್ಲಿ.